ಚೆನ್ನಾಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್.
ಚೆನ್ನಾಗಿದೆ ಸರ್.
ಇದೆ ಬ್ರೋ, ಥ್ರಿಲ್ಲಿಂಗ್ ಚೆನ್ನಾಗಿದೆ ಬ್ರೋ ಮೂವಿ. Hero acting super.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು. ಪ್ರತಿಯೊಬ್ಬರು ಕುಟುಂಬ ಸಮೇತವಾಗಿ ಬಂದು ನೋಡ್ಬೋದು. ತುಂಬ ಚೆನ್ನಾಗಿದೆ. ತುಂಬ ಕ್ಲ ಇದು ಸಸ್ಪೆನ್ಸ್ ತುಂಬ ಇಷ್ಟ ಆಗುತ್ತೆ. ತುಂಬ ಸೂಪರ್ ಆಗಿದೆ. ಎಲ್ಲ ಚೆನ್ನಾಗಿದೆ. ಎಲ್ಲ ಟೀಮ್ ಅವ್ರಿಗೆ ಆಲ್ the best. ನೋಡ್ಬೋದು. Thank you.
Super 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 super.
Time ಹೋಗೋದೇ ಗೊತ್ತಾಗಲ್ಲ. ಫಿಲಮ್ ಅಷ್ಟು ಚೆನ್ನಾಗಿ ಬಂದಿದೆ. ಫಿಲಮ್ ಫುಲ್ ಥ್ರಿಲ್ಲಿಂಗ್ ಆಗಿದೆ. ಏನಾಗ್ಬೋದು, ಎತ್ತಾಗ್ಬೋದು ಅನ್ನೋದನ್ನ ಭಾಳ ಕುತೂಹಲವಾಗಿ ಮೂಡಿ ಬಂದಿದೆ. ಹೀರೋ ಆ್ಯಕ್ಟಿಂಗ್ ಮಾ ಮಾಸ್ ಆಗಿದೆ, ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ ಫಿಲಮು. ಹೊಸ ಹೀರೋ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಳ್ಳೆ ಫಿಲಮ್. ಓವರ್ ಚೆನ್ನಾಗಿದೆ. ಫೈಟಿಂಗ್ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ಇಬ್ಬರು ಆ್ಯಕ್ಟಿಂಗ್ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ, ಸೂಪರ್ ಆಗಿದೆ. ಹೊಸ ಹೀರೋ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Thank you.
Brother, actually Natwarlal ಬಂದು ಒಂದು ಒಳ್ಳೆ ಥ್ರಿಲ್ಲಿಂಗ್ ಕಾನ್ಸೆಪ್ಟು, ಹೊಸ ಸ್ಟೋರಿ ಸರ್, ತುಂಬ ಇಷ್ಟ ಆಯ್ತು ನನಗೆ. ಸಿನಿಮಾದಲ್ಲಿ ಏನಂತಂದ್ರೆ ಒಂದು ಒಳ್ಳೆ ಥ್ರಿಲ್ಲಿಂಗ್ ಥ್ರಿಲ್ಲಿಂಗ್ ಕಾನ್ಸೆಪ್ಟ್ ಇಟ್ಟಿದ್ದಾರೆ. ಸಿನಿಮಾ ನೋಡ್ತಾ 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 ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ಓವರ್ ಆಲ್ ಆಗಿ ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಸಿನಿಮಾ. ಹೀರೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ, ತನುಷ್ ಶಿವಣ್ಣ ಒಂದು ಒಳ್ಳೆ ಬ್ರೇಕ್ ಆಗ್ಬೋದು ಅವ್ರಿಗೆ ಅಂತ ಹೇಳಿ ಅನ್ಕೊಂಡು. Thank you, thank you sir.
Super ಆಗಿತ್ತು. ಸೆಕೆಂಡ್ ಹಾಫ್ ಸಖತ್ ಎಂಗೇಜಿಂಗ್ ಆಗಿತ್ತು. ಆಮೇಲೆ ಸಾಂಗ್ಸ್ ಎಲ್ಲ ಸೂಪರ್ ಆಗಿತ್ತು. One time watch definitely. ಅದೇ ನೋಡಬೇಕು, ಚೆನ್ನಾಗಿದೆ. ಯಾಕೆಂದರೆ ಸೆಕೆಂಡ್ ಹಾಫ್ ಒಳ್ಳೆ ನೋಟಲ್ಲಿ ಫಿನಿಶ್ ಮಾಡಿದ್ರು. ಹೋಪ್ಫುಲಿ ಪಾರ್ಟ್ ಟೂನು ಬರ್ಬೋದು ಅಂತ ಅನ್ಕೊಂತೀನಿ. Thank you. ಚೆನ್ನಾಗಿತ್ತು.